Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಿಶ್ವವಿದ್ಯಾಲಯದಲ್ಲಿ ಜೀವ ವೈವಿಧ್ಯ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆಯಾಗಿರುವುದರಿಂದ ನಮ್ಮ ಎಲ್ಲ ಅಧ್ಯಾಪಕ ಮಿತ್ರರು ಒಟ್ಟುಗೂಡಿ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಥಮ ಬಾರಿಗೆ, ಅದು ಎಂಟು ವಿಭಾಗಗಳು, ವಿಶ್ವವಿದ್ಯಾನಿಲಯದ ಜೀವವಿಜ್ಞಾನ ವಿಭಾಗಗಳಾದ ಎಂಟು ವಿಭಾಗಗಳು: ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಸೂಕ್ಷ್ಮ ಜೀವಾಣುಶಾಸ್ತ್ರ, ಜೀವರಸಾಯನಶಾಸ್ತ್ರ, ಆಹಾರ ತಂತ್ರಜ್ಞಾನ ಶಾಸ್ತ್ರ, ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಮತ್ತು ಪರಿಸರ ವಿಜ್ಞಾನ, ಈ- ಈ ಎಲ್ಲ ವಿಭಾಗಗಳು ಒಟ್ಟುಗೂಡಿ ಕೃಷಿ ವಿಶ್ವವಿದ್ಯಾಲಯದ ಸಂಯೋಜನೆಯೊಂದಿಗೆ ಮತ್ತು ವ್ಯಾಲ್ಯೂ ಪ್ರಾಡಕ್ಟ್ ಲಿಮಿಟೆಡ್ ಅಮೃತ್ಮನ್ ಇವರ ಸಂಯೋಜನೆಯೊಂದಿಗೆ ಈ ಒಂದು ಅಂತಾರಾಷ್ಟ್ರೀಯ ಸ್- ಆ, ಒಂದು ಸಮ್ಮೇಳನವನ್ನು ನಾವು ಕೈಗೊಳ್ತಾ ಇದ್ದೇವೆ. ದಿ- ದಿನಾಂಕ ಹತ್ತು, ಹನ್ನೊಂದು, ಹನ್ನೆರಡರಂದು ಈ ಸಂಯೋಜನೆ ಈ ಸಮ್ಮೇಳನವು ನಡೆಯಲಿದೆ. ಪ್ರಸಕ್ತ ಈ ಈ ಸಮ್ಮೇಳನಕ್ಕೆ ಸುಮಾರು ಆರುನೂರು ಐವತ್ತು ಶಿಬಿರಾರ್ಥಿಗಳು ನೋಂದಣಿಯನ್ನ ಮಾಡಿದ್ದಾರೆ ಮತ್ತು ಇನ್ನೂರಕ್ಕೂ ಹೆಚ್ಚು ಆ, ತಜ್ಞರು ಪ್ರಬಂಧವನ್ನ ಮಂಡಿಸ್ತಾ ಇದ್ದಾರೆ. ದೇಶದ ವಿವಿಧ ಭಾಗಗಳಿಂದ ತಜ್ಞರು ಈ ವಿ- ವಿಶ್ವವಿದ್ಯಾಲಯಕ್ಕೆ ಆಗಮಿಸಿದ್ದ ಬರ್ತಿದ್ದಾರೆ. ಜೊತೆಗೆ ಈ ವಿಶ್ವ ಈ ಸಮ್ಮೇಳನವನ್ನು ಉದ್ಘಾಟಿಸಲು ಹೈದರಾಬಾದ್ ಸೆಂಟ್ರಲ್ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾದಂತಹ ಪ್ರೊಫೆಸರ್ ಅಪ್ಪಾರಾವ್ ಇದ್ದಾರೆ. ಜೊತೆಗೆ ಈ ವಿಶ್ವವಿದ್ಯಾ ಈ ಸಂಯೋ ಈ ಸಮ್ಮೇಳನದ ಕೀನೋಟ್ ಅಡ್ರೆಸ್ ನೀಡಲು ತೈವಾನ್ ವಿಶ್ವವಿದ್ಯಾನಿಲಯದ, ಅದು ಬ್ಯಾಂಕಾಕ್ ವಿಶ್ವವಿದ್ಯಾನಿಲಯದ ಹೆಸರಾಂತ ನಿರ್ದೇಶಕರು, ಡೀನರು ಆದಂತಹ ಪ್ರೊಫೆಸರ್ ಸುಗಾಡ್ ಅವರು ಆಗಮಿಸಲಿದ್ದಾರೆ.
ಬೇರೆ ಜನಸಾಮಾನ್ಯರಿಗೆ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈ ಒಂದು ಯೋಜನೆಯನ್ನು ಇಟ್ಕೊಂಡು ಈ ಒಂದು ನೋನಿ ಅಂತಕ್ಕಂತಹ ಹಣ್ಣು ಅಥವಾ ಆ ಪ್ರಾಡಕ್ಟ್ ಇರ್ತಕ್ಕಂತಹ ಔಷಧೀಯ ಗುಣಗಳು ಎಷ್ಟರ ಮಟ್ಟಿಗೆ ಆ, ಜನಕ್ಕೆ ಅನುಕೂಲ ಆಗ್ತದೆ, ಅದರದ್ದು ಪ್ರಾಡಕ್ಟ್ಸ್ ಎಲ್ಲ ನೀವು ಅಲ್ಲಿಗೆ ಮಾಧ್ಯಮ ಮಿತ್ರರು ಬರ್ತೀರಿ. ಈಗಿನ ಕ್ಯಾನ್ಸರ್ ಇರ್ಬೋದು, ಫೇರ್ನೆಸ್ ಕ್ರೀಮ್ ಇರ್ಬೋದು ಅಥವಾ ಆಂಟಿ ಡಯಾಬಿಟಿಕ್ ಇರ್ಬೋದು, ಎಲ್ಲವನ್ನೂ ಕೂಡ ಒಂದು ಹಣ್ಣು ಜನಸಾಮಾನ್ಯರ ಇತಿಹಾಸದಿಂದಲೂ ಕೂಡ ಆ, ಮಾರಕವಾಗಿರ್ತಂತಹ ಮತ್ತು ಔಷಧಿನೇ ಇಲ್ದಿರ್ತಕ್ಕಂತಹ ಕಾಯಿಲೆಗಳಿಗೆ ಈ ಒಂದು ಹಣ್ಣು ಮತ್ತು ಇತರ ಸಸ್ಯಗಳು ಅದಕ್ಕೆ ನಮಗೆ ಪುನಶ್ಚೇತನಗೊಳಿಸ್ತಾ ಇದ್ದಾವೆ ಅಂತಂದ್ರೆ ತುಂಬಾ ಆಶ್ಚರ್ಯಕರ. ಈ ಒಂದು ಚಾಲೆಂಜ್ ಅನ್ನ ಬಯೋಟೆಕ್ನಾಲಜಿ ವಿಭಾಗದ ಅಧ್ಯಕ್ಷರು ಮತ್ತು ತಿಪ್ಪೇಸ್ವಾಮಿ ಅವರು ಎಲ್ಲರೂ, ಸಂತೋಷ್ ಅವರು ಹಾಗೂ ಎಲ್ಲ ಪ್ರಾಧ್ಯಾಪಕರು ಕೂಡ ನೋನಿಯವರ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡು ಇವತ್ತು ಜನಕ್ಕೆ, ಜಗತ್ತಿಗೆ ತಲುಪುವಂಗೆ ಮಾಡಿದ್ದಾರೆ. ಈ ವಿಚಾರ ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತು ನಮ್ಮ ಜೀವ ಸಂಕುಲದ ವೈವಿಧ್ಯತೆ, ಇದರಲ್ಲಿ ಆಗ್ತಕ್ಕಂಥ ಉಪಯೋಗ, ಔಷಧೀಯ ಗುಣಗಳು ಪ್ರತಿಯೊಬ್ಬರಿಗೂ ಮುಟ್ಬೇಕು ಅನ್ನೋ ಒಂದು ಉದ್ದೇಶದಿಂದ.
ಆಯುರ್ವೇದ ಅನ್ನೋದು ಸಾವಿರಾರು ವರ್ಷದ ಇತಿಹಾಸ ಇದ್ರೂ ಕೂಡ ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತಿನ ಸಮಾಜಕ್ಕೆ ಸಂಶೋಧನೆಗೆ ಸಾಕಷ್ಟು ಚರಕ ಮಹರ್ಷಿಗಳು ಸುಶ್ರುತ ಸಂಹಿತೆಯಲ್ಲಿ ಅಥವಾ ಸುಶ್ರುತ ಮಹರ್ಷಿಗಳು ಹೇಳಿದ್ದಲ್ಲದೆ ವಿಶೇಷವಾದ ಒಂದು ಸಂಶೋಧನೆ ಆ ನಂತರ ಆಗಿಲ್ಲದೆ ಇರೋ ಕಾರಣ ಅನ್ಸುತ್ತೆ, ಒಂದು ಗ್ಯಾಪ್ ಆಗಿದೆ ಅಲೋಪತಿ ಇದಕ್ಕೂ ಹಾಗೂ ಆಶವಾದ ಸಾಕಷ್ಟು ಗಿಡಮೂಲಿಕೆಗಳು ನಮ್ಮ ಈ ಪಶ್ಚಿಮ ಘಟ್ಟದ ಶ್ರೇಣಿಯಲ್ಲಿ ಇರುವಂತದ್ದು ನಮ್ಮ ಪೂರ್ವಜರು ಬಳಸ್ತಾ ಇದ್ದಿದ್ದನ್ನು ತಾವು ಕೂಡ Shivamogga ದವರೇ ಆಗಿದ್ರಿಂದ ಈ ಸ್ಥಳದಲ್ಲಿ ಇರೋದ್ರಿಂದ ಎಲ್ಲರೂ ಗಮನಿಸಿದ್ದೀರಿ. ಅದರ ಉತ್ಪನ್ನ ಪವಾಡ ಸದೃಶವಾಗಿ ಕೆಲಸ ಮಾಡುವಂತದ್ದು ಸಾಕಷ್ಟು ಗಿಡಮೂಲಿಕೆಗಳೇ ಇದೆ. ಹಾಗಾಗಿ ನಾನು ಯಾವುದೇ ತಜ್ಞರು, ವಿಜ್ಞಾನಿಗಳು ಅಥವಾ ಇತರ ಸಂಸ್ಥೆಗಳ ಜೊತೆಗೆ ಒಂದೇ ಬೇಡಿಕೆ, ವಿನಂತಿ, ಇದು ಎರಡು ಪಂಗಡ ಆಗಬಾರದು. ಅಂದ್ರೆ ಇವತ್ತು ವೈಜ್ಞಾನಿಕವಾಗಿ ವಿಮರ್ಶೆ ಮಾಡಿ ಅದರಲ್ಲಿ ಯಾವ ಮಾಲಿಕ್ಯೂಲ್ ಯಾಕೆ ವರ್ಕ್ ಆಗುತ್ತೆ ಅನ್ನೋದು ನಾವು ಹೇಳಿದಾಗ ಸಮಾಜ ಒಪ್ಕೊಳ್ಳಿಕ್ಕೆ ಇವತ್ತಿನ ದಿವಸಕ್ಕೆ ಅಗತ್ಯ ಇರೋ ಹಾಗೆ ಅದನ್ನ ನಡೆಸ್ಕೊಳ್ಬಹುದು. ಆ ರೈತ ಹೇಗೆ ಬೆಳೆದ್ರೆ ಅತಿ ಹೆಚ್ಚು ಪೋಷಕಾಂಶ ಆ ಹಣ್ಣಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಸಾವಯವ ಗೊಬ್ಬರ ನಿರ್ವಹಣೆ ಬಗ್ಗೆ ಡಾಕ್ಟರ್ ತಿಪ್ಪೇಸ್ವಾಮಿಯವರ ತಿಪ್ಪೇಶ್ ಅವರ ನೇತೃತ್ವದಲ್ಲಿ ಅವರ ತಂಡದ ಸಹಕಾರದೊಂದಿಗೆ ಸುಮಾರು ಮೂರುವರೆ ವರ್ಷದಿಂದ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಸತತವಾದ ಅಧ್ಯಯನ ಸಂಶೋಧನೆ ಆಗ್ತಾ ಇದೆ ಅಂತ ಹೇಳಿ ವಿಶೇಷವಾದ ವಿಶಿಷ್ಟವಾದ ಒಂದು ಪ್ರಾಡಕ್ಟ್ ಸುಮಾರು ನಮ್ಮ ರಿಸರ್ಚ್ ಟೀಮು ಕೃಷಿ ವಿಶ್ವವಿದ್ಯಾನಿಲಯದ ಜೊತೆಗೆ ಎರಡೂವರೆ ವರ್ಷದಿಂದ ಸತತವಾದ ಅಧ್ಯಯನ ಸಂಶೋಧನೆ ಮಾಡಿ ಅಮೃತನೋನಿ ಆಂಟಿ ಏಜಿಂಗ್ ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ಹೊರಗಡೆ ತರುವ ನಿಟ್ಟಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಆಂಟಿ ಏಜಿಂಗ್ ಅಂದ್ರೆ ಏಜೇ ನಿಯಂತ್ರಣ ಆಗುತ್ತೆ ಅನ್ನೋ ಅರ್ಥ ಅಲ್ಲ, ಆದ್ರೆ ನಮ್ಮ ನಮ್ಮ ವಯಸ್ಸಲ್ಲಿ ಆರೋಗ್ಯದಲ್ಲಿ ಲವಲವಿಕೆಯಲ್ಲಿ ಹೇಗಿರ್ಬೋದು ಅನ್ನೋ ನಿಟ್ಟಲ್ಲಿ ಅದು ಖಂಡಿತ ಅದು ಕೆಲಸ ಮಾಡುತ್ತೆ.
ಹೊಗಳೋದಕ್ಕೆ ಒಂದು ಸಮ್ಮೇಳನ ಮಾಡ್ತೀವಿ. ಒಂದು ನಿಮಿಷ ಸರ್, ಯಾಕೆ ಅಂತ ಹೇಳ್ತೀನಿ. ತುಪ್ಪ ಒಳ್ಳೆಯದು, ಆದರೆ ತುಪ್ಪವನ್ನು ಅತಿಯಾಗಿ ತಿಂದರೆ ಅದು ಇದಾಗಿರುತ್ತೆ. ನೋನಿ ಎಷ್ಟು ಒಳ್ಳೆಯದು, ಅದರಲ್ಲಿ ಒಂದಿಷ್ಟು ನೆಗೆಟಿವ್ ಥಿಂಕಿಂಗ್ ಇದ್ದೇ ಇರುತ್ತಲ್ವ, ಅದ್ರ ಬಗ್ಗೆ ಏನೋ ಸಮ್ಮೇಳನ ಚರ್ಚೆ ಮಾಡ್ತೀರಾ?
ಹೌದು ಹೌದು ಸರ್, ಅದರ ಬಗ್ಗೆನೂ ಸಂಶೋಧನೆ ಮಾಡಿದೀವಿ ಸರ್. ಹೌದು, ಅದರಲ್ಲಿ ಟಾಕ್ಸಿಟಿ ಎಷ್ಟಿದೆ ಮತ್ತೆ ಅದರದ ಸೈಟೋ ಪ್ರೊಟೆಕ್ಟಿವಿಟಿ ಎಷ್ಟಿದೆ, ಅದನ್ನೆಲ್ಲ ವರ್ಕ್ ಆ ಅಪಾಯಗಳು ಅದನ್ನೆಲ್ಲ ನೋಡಿದೀವಿ, ಅದೆಲ್ಲ ಸಂಶೋಧನೆ ಮಾಡಿದ್ವಿ ಸರ್.
ಅದರಿಂದ ಆಗುವಂಥ ಅಪಾಯಗಳು
ಹೌದು, ಪ್ರಾಡಕ್ಟ್ ಹೌದು ಹೌದು ಬರುತ್ತೆ ಸರ್, ಬರುತ್ತೆ ಸರ್, ಪ್ರಾಡಕ್ಟ್ ಬರುತ್ತೆ.
ಸಮ್ಮೇಳನದಲ್ಲಿ ಅದು ಬರುತ್ತಾ ಅದು ವಿಷಯ?
ನಾಳೆ ಇನ್ನೊಂದು ಪ್ರೈವೇಟ್ ಕಂಪನಿ
ಇನ್ನೊಬ್ಬ ಯಾರೋ ಆಯುರ್ವೇದ ಕಂಡುಹಿಡಿದ್ರಿ ನನ್ನ ಜೊತೆ ಪ್ರಚಾರ ಕೊಡಿ ಅಂತಾನೆ.
ಸೊ ಹಂಗಲ್ಲ ಸರ್, ಇದು ಒಂದು ಒಡಂಬಡಿಕೆ ಆಗಿದೆ, ವಿಶ್ವವಿದ್ಯಾಲಯ ಜೊತೆ ಒಡಂಬಡಿಕೆ ಆಗಿದೆ ಸರ್.
ಹೆಂಗಲ್ಲ ಹೆಂಗಲ್ಲ ಸರ್, ಹೆಂಗಲ್ಲ ಹೇಳಿ, ಅಲ್ಲ ಹೆಂಗಲ್ಲ ಹೇಳಿ. ಇನ್ನೊಬ್ಬನ ಯಾರೋ ಆಯುರ್ವೇದಿಕ್ ಕಂಪ್ನಿ ಇದು ಮಾಡ್ತಾನೆ, ಅವನು ನಾವು ಸರ್ ಅವನು ಟೈಪ್ ಮಾಡ್ಕೊಂಡು ವಿಚಾರ ಸಂಕಿರಣ ಮಾಡೋಣ ಅಂತ ಬರ್ತಾನೆ.
ಇಲ್ಲ, ಇದು ನೋನಿ ಸಂಸ್ಥೆ sir. Sir please sir please sir sir noni ಸಂಸ್ಥೆ ವಿಶ್ವವಿದ್ಯಾಲಯದಲ್ಲಿ ಒಡಂಬಡಿಕೆ ಆಗಿದೆ, ಎಂ ಒ ಇದೆ, ಎಂ ಒ ಇದೆ. ಆ ನಿಟ್ಟಿನಲ್ಲಿ ಸಂಶೋಧನೆ ಮಾಡ್ತಾ ಇದ್ದೀವಿ.
ಅಲ್ಲ.
ಆಗಿದೆ. ಈಗ ನೀವು ಇದು ಪ್ರೈವೇಟ್ ಕಂಪನಿ ಅಂದ್ರೆ ನಾವು ನೋನಿ ಅಂತಕ್ಕಂಥದ್ದನ್ನ ನಾವು ಅದನ್ನ ಕಂಪನಿ, it's industry. ಇದು ನಾವು ಇಂಡಸ್ಟ್ರಿ ಕೊಲಾಬರೇಷನ್ ಜೊತೆ ಮಾಡಬೇಕು ಅಂತಂದಾಗ ಅದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ಬಯೋಕಾನ್ ಇದೆ, ಪ್ರೈವೇಟ್ ಕಂಪನಿ, ಸಿಪ್ಲಾ ಇದೆ, ಬಯೋಕಾನ್ ಇದೆ, ಆಸ್ಟ್ರಾಜೆನಿಕಾ ಇದೆ. ಎಲ್ಲರೂ ಕೂಡ ವಿಶ್ವವಿದ್ಯಾಲಯಗಳಿಗೆ ಧನ ಸಹಾಯ ಮಾಡಿ ರಿಸರ್ಚ್ ಅನ್ನ ಪ್ರಮೋಟ್ ಮಾಡ್ತಿರೋ ಉದ್ದೇಶದಿಂದ ನಾವು ಅದನ್ನ ನಾವು ಸದ್ಬಳಕೆಗೆ ಉಪಯೋಗಿಸ್ಕೊಂಡಿದ್ದೀವಿ. ಮಾಡಿರೋದ್ರಿಂದ ಅದನ್ನ ನೋನಿಯವರು ಸ್ಪಾನ್ಸರ್ ಮಾಡಿದ್ರು. ನಮ್ಮ ಉದ್ದೇಶ ಏನು ಅಂತಂದ್ರೆ, ಇವತ್ತು ಎಕನಾಮಿಕಲಿ ನಾವು ಫೈನಾನ್ಸ್ ಅಲ್ಲಿ ವಿಶ್ವವಿದ್ಯಾಲಯಗಳು ಬಲಿಷ್ಠವಾಗಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ನಮಗೆ ಒಂದು ಇಲ್ಲಿ ಪ್ರೈವೇಟ್ ಕಂಪನಿ ಅಂತಲ್ಲ, ಎನಿ ಇಂಡಸ್ಟ್ರಿ, ಯಾವುದೇ ಒಂದು ಕೈಗಾರಿಕೆ, ಕೈಗಾರಿಕೋದ್ಯಮದವರು, ಇಂಡಸ್ಟ್ರಿಯವರು, ನಮ್ದು ನಾವು ಈಗ we are taking ನಮ್ಮ ಯು ಜಿ ಸಿನಲ್ಲೇ ಇದೆ, ನಾವು ಕಾಂಟ್ರಾಕ್ಟ್ ರಿಸರ್ಚ್ ನ ತಗೋಬೇಕಾಗ್ತದೆ, ಆಮೇಲೆ ಸಿ ಎಸ್ ಆರ್ ಫಂಡ್ಸ್ ನ ಯೂಸ್ ಮಾಡಬೇಕಾಗ್ತದೆ. ಈಗ ನನ್ಗೆ ಯಾವುದೋ ಒಂದು ಕಂಪನಿ ಬಂದು, ಯಾವ್ದು ಎನಿ ಪ್ರೈವೇಟ್ ಕಂಪನಿ, ನಾವು ಅದ್ರ ಬಗ್ಗೆ we don't mind sir, ನಮ್ಗೊಂದು ನಮ್ದೊಂದು ಇದಿದೆ, ನೀವು ಅದನ್ನ ಪ್ರಾಡಕ್ಟ್ ಮಾಡ್ಕೊಡಿ ಅಂತಂದ್ರೆ ನಾವು we are going to charge. ನೋಡಿ, ನಮ್ಮ ರಿಸರ್ಚ್ ಇದಕ್ಕೆ, ನಮ್ಮ ಕೆಮಿಕಲ್ಸ್ಗೆ, ನಮ್ಮ ಒಂದು ಬೇಕಾಗಿರ್ತಕ್ಕಂಥ ನೈಪುಣ್ಯತೆಗೆ ನಾವು ಚಾರ್ಜ್ ಮಾಡ್ತೀವಿ. ನೀವು.